ಶಾಲೆ ಕೇಳ್ತೀವಿ ನಾವು, ಬಾರ ಕೊಡ್ತೀರಿ ನೀವು.
ಜನರ ಬೇಡಿಕೆಗಳನ್ನ ಈಡೇರಿಸುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ. ರಾಯಚೂರು, ಯಾದಗಿರಿಯಲ್ಲಿ ಇಷ್ಟೊಂದು ಅಪೌಷ್ಟಿಕತೆ ಯಾಕೆ? ಪ್ರತಿ ಶಾಲೆಗೆ ಕನಿಷ್ಠ ಒಂದು ಅರೆಕಾಲಿಕ ಜವಾನ ನೀಡಬೇಕು. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ಭಾಗವಹಿಸುವ ನಿರೀಕ್ಷೆ. ಒಂಟಿ ಮಹಿಳೆಯರ ಪಿಂಚಣಿ ವಯೋಮಿತಿಯನ್ನ ಇಪ್ಪತ್ತೊಂದು ವರ್ಷಕ್ಕೆ ಇಳಿಸಬೇಕು. ಇದು ಅನಿರ್ದಿಷ್ಟಾವಧಿ ಹೋರಾಟ.
ಮಕ್ಕಳ ಭವಿಷ್ಯದ ಹೋರಾಟ.
eedina dot com ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ. ಸುಮಾರು ಹತ್ತು ವರ್ಷಗಳ ಹಿಂದೆ ಇದೇ ರಾಯಚೂರಿನಲ್ಲಿ ಇದೇ ಸಂಘಟನೆಯ ನೇತೃತ್ವದಲ್ಲಿ ಹತ್ತಾರು ಸಾವಿರ ಮಹಿಳೆಯರು ನಿಂತು ಕೂಗನ್ನ ಹಾಕಿದ್ರು. ಈಗ ಇನ್ನೊಮ್ಮೆ ರಾಯಚೂರು ಮಹತ್ವದ ಹೋರಾಟಕ್ಕೆ ಸಾಕ್ಷಿ ಆಗ್ತಾ ಇದೆ. ಅಧಿಕಾರದಲ್ಲಿರುವ ಪಕ್ಷವನ್ನ ಗೆಲ್ಲಿಸಿದ್ದು ಇದೇ ಬಡವರು, ದೀನ ದಲಿತರು, ಶೋಷಿತರು. ಈಗ ಅವರೇ ನಿಂತು ಧಿಕ್ಕಾರವನ್ನ ಕೂಗ್ತಿದ್ದಾರೆ. ಇದಕ್ಕೇನು ಕಾರಣ, ಇದೇನು ಪ್ರತಿಭಟನೆ, ನೋಡೋಣ ಬನ್ನಿ. ಪ್ರಗತಿಪರ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯು ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೈದರಿಂದ ರಾಯಚೂರಿನ ಸ್ಟೇಡಿಯಂ ಆವರಣದಲ್ಲಿ ಅನಿರ್ದಿಷ್ಟಾವಧಿ ಸತ್ಯಾಗ್ರಹವನ್ನು ಪ್ರಾರಂಭಿಸೋಕೆ ನಿರ್ಧಾರ ಮಾಡಿದೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು, ಅದರಲ್ಲಿ ಬಹುತೇಕರು ಮಹಿಳೆಯರೇ ಭಾಗವಹಿಸುವ ನಿರೀಕ್ಷೆ ಇದೆ. ಮತ್ತು ಸರ್ಕಾರದಿಂದ ಇವರು ಕೇಳ್ತಾ ಇರೋದೇನಿದೆ ಅದನ್ನ ಯಾರೂ ನಿರಾಕರಿಸ್ಲಿಕ್ಕಾಗೋದಿಲ್ಲ. ಅಂತಹ ಹಕ್ಕೊತ್ತಾಯಗಳನ್ನ ಇವರು ಮುಂದಿಟ್ಟಿದ್ದಾರೆ. ರಾಯಚೂರಿನ ಗ್ರಾಮೀಣ ಕೂಲಿಕಾರರ ಸಂಘ, ನರೇಗಾ ಕಾರ್ಮಿಕರು, ವಿವಿಧ ಶೋಷಿತ ಸಮುದಾಯಗಳಿಗೆ ಸೇರಿದ ಜನ, ಪ್ರಗತಿಪರ ಸಂಘಟನೆಗಳು ಕಳೆದ ಒಂದೂವರೆ ವರ್ಷಗಳಲ್ಲಿ ಹಲವಾರು ಪ್ರತಿಭಟನೆಗಳನ್ನ ಮಾಡಿದ್ರು. ಆಗ ಕರ್ನಾಟಕ ಸರ್ಕಾರದ ಶಾಸಕರು ಮತ್ತು ಸಚಿವರು ಕಾಲಮಿತಿಯಲ್ಲಿ ಬೇಡಿಕೆಗಳನ್ನ ಈಡೇರಿಸೋದಾಗಿ ಭರವಸೆ ಕೊಟ್ಟಿದ್ರು. ಆದರೆ ಅವರು ಜನರ ಬೇಡಿಕೆಗಳನ್ನ ಈಡೇರಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ ಪ್ರಗತಿಪರ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಹೇಳಿದೆ. ವಿಶೇಷ ಅಂತಂದ್ರೆ ಕರ್ನಾಟಕದ Congress ಸರ್ಕಾರ ಅಧಿಕಾರಕ್ಕೆ ಬರೋಕೆ ಕಾರಣವಾಗಿದ್ದು ಮಹಿಳೆಯರು, ಬಡವರು, ಶೋಷಿತ ಸಮುದಾಯಗಳಿಗೆ ಸೇರಿದ ಜನರು. ಲೋಕಸಭಾ ಚುನಾವಣೆಯಲ್ಲೂ Congress ಸಿನ ಕೈ ಹಿಡಿದಿದ್ದು ಹೈದರಾಬಾದ್ ಕರ್ನಾಟಕವೇ. ಸೊ ಅಲ್ಲಿನ ಎಲ್ಲಾ ಸೀಟ್ಗಳಲ್ಲೂ Congress ಸೇ ಗೆದ್ದಿತ್ತು. ಆದ್ರೆ ಗ್ಯಾರಂಟಿಗಳ ಆಚೆಗೆ ಜನಸಾಮಾನ್ಯರ ಕನಿಷ್ಠ ಸಮಸ್ಯೆಗಳಿಗಾದ್ರೂ ಸ್ಪಂದಿಸ್ತಾ ಇದೆಯಾ ಅನ್ನೋ ಪ್ರಶ್ನೆ ಇದೆ. ಸರ್ಕಾರ ಒಂದರ ಕೆಲಸ ಅಂತಂದ್ರೆ ನೇರವಾಗಿ ಜನರ ಕೈಗೆ ಹಣ ತಲುಪಿಸೋ ಗ್ಯಾರಂಟಿಗಳಷ್ಟೇನಾ ಅನ್ನೋ ಪ್ರಶ್ನೆಗೆ ಸಿದ್ದರಾಮಯ್ಯನವರ ಸರ್ಕಾರ ಉತ್ತರ ನೀಡಬೇಕಾಗಿದೆ. ರಾಯಚೂರಿನ ಕಾರ್ಮಿಕರು ಮುಂದಿಟ್ಟಿರುವಂತಹ ಹಕ್ಕೊತ್ತಾಯಗಳನ್ನ ನೋಡಿದ್ರೆ ನಿಮಗೆ ಅದರ ಗಂಭೀರತೆ ಅರ್ಥ ಆಗತ್ತೆ. ಇವರ ಹಕ್ಕೊತ್ತಾಯಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣದ ಗುಣಮಟ್ಟ ಸುಧಾರಣೆ ಮಾಡೋದು ಮೊದಲನೇದು. ಸುಮಾರು ಮೂರನೇ ಒಂದು ಭಾಗದಷ್ಟು ಮಕ್ಕಳು, ಮುಖ್ಯವಾಗಿ ಎಸ್ ಸಿ ಎಸ್ ಟಿ ಹಿನ್ನೆಲೆಯುಳ್ಳಂಥ ವಿದ್ಯಾರ್ಥಿಗಳು ತಮ್ಮ ತರಗತಿಯ ಸರಳ ಕನ್ನಡ, ಗಣಿತ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾ ಇಲ್ಲ.
ಇದಕ್ಕೆ ಸಂಬಂಧಿಸಿದಂತೆ ಕ್ರಿಯಾ ಯೋಜನೆಗಳನ್ನು ರೂಪಿಸಬೇಕು. ಕಲ್ಯಾಣ ಕರ್ನಾಟಕದಲ್ಲಿ ಸಾವಿರಾರು ಶಿಕ್ಷಕರ ಹುದ್ದೆಗಳು ಖಾಲಿ ಇದೆ ಹಾಗೂ ತರಗತಿವಾರು ವಿಷಯವಾರು ಶಿಕ್ಷಕ ಶಿಕ್ಷಕಿಯರನ್ನ ಕೂಡಲೇ ನೇಮಿಸಬೇಕು ಹಾಗೂ ಪ್ರತಿ ಶಾಲೆಗೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಮನೆಪಾಠ ಮಾಡುವವರನ್ನು ಸಹ ನೇಮಿಸಬೇಕಾಗಿದೆ. ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಕಿರಿಯ ಪ್ರಾಥಮಿಕ ಶಾಲೆಗಳ ಕ್ಲಸ್ಟರ್ ವಿಧಾನವನ್ನ ಸುಧಾರಣೆಗೆ ಮಾದರಿಯಾಗಿ ಬಳಸಬೇಕು. ಪ್ರತಿ ಶಾಲೆಗೆ ಕನಿಷ್ಠ ಒಂದು ಅರೆಕಾಲಿಕ ಜವಾನ ಅಥವಾ ಪಿಯೋನ್ ಅವರನ್ನ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. ಬಹಳ ಮುಖ್ಯವಾದ ಸಂಗತಿ ಅಂತಂದ್ರೆ ಸರ್ಕಾರಿ ಶಾಲೆಗಳ ಗುಣಮಟ್ಟ ಕುಸಿಯೋಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಶಿಕ್ಷಣ ತಜ್ಞರು ಮುಂದಿಟ್ಟಿರುವಂತಹ ಸಂಗತಿಗಳೇ ಇದಾಗಿದೆ. ಅಂದ್ರೆ ನಾಲ್ಕನೇ ತರಗತಿ ತನಕ ತರಗತಿಗೊಬ್ರು ಶಿಕ್ಷಕರು, ನಂತರ ವಿಷಯಕ್ಕೊಬ್ರು ಶಿಕ್ಷಕರು ಮತ್ತು ಶಾಲೆಯ ಪಠ್ಯೇತರ ಕೆಲಸಕ್ಕೆ ಬೇರೆ ಸಿಬ್ಬಂದಿ ಇರದೆ ಗುಣಮಟ್ಟ ಹೆಚ್ಚಿಸೋದು ಸಾಧ್ಯನೇ ಇಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಭೌತಿಕ ಮತ್ತು ಮಾನವ ಮೂಲ ಸೌಕರ್ಯವನ್ನು ಸುಧಾರಿಸಬೇಕು. ನಾವು ಈಗಾಗಲೇ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಕರ್ನಾಟಕದ ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಅನೇಕ ತಲೆಮಾರುಗಳ ಜೀವನವನ್ನ ವ್ಯರ್ಥ ಮಾಡಿದ್ದೇವೆ. ಇದು ಈಗ ನಿಲ್ಬೇಕು. ನಾವು ಸಮೀಕ್ಷೆ ಮಾಡಿದ ಪ್ರಕಾರ ಸುಮಾರು ಶಾಲೆಗಳು ಎಪ್ಪತ್ತೈದು ಪರ್ಸೆಂಟ್ ಅತಿಥಿ ಶಿಕ್ಷಕರು ಮತ್ತು ಇಪ್ಪತ್ತೈದು ಪರ್ಸೆಂಟ್ ಖಾಯಂ ಶಿಕ್ಷಕರ ಜೊತೆಗೆ ನಡೀತಾ ಇದೆ. ಇದು ಲಕ್ಷಾಂತರ ಮಕ್ಕಳ ಜೀವನದ ಜೊತೆಗೆ ಸರ್ಕಾರವು ನಡೆಸ್ತಾ ಇರುವಂತಹ ಚೆಲ್ಲಾಟ ಅಂತ ಆಕ್ರೋಶ ಪಡಿಸಿದ್ದಾರೆ. ಇನ್ನು ಎರಡನೇದು, ಯಾದಗಿರಿ, ರಾಯಚೂರು, ಕೊಪ್ಪಳದಲ್ಲಿ ಅಪೌಷ್ಟಿಕತೆ ಮತ್ತು ರಕ್ತಹೀನತೆಯನ್ನು ಹೋಗಲಾಡಿಸೋದು. ಇದು ನಾಗರಿಕ ಸಮಾಜ, ಜನಪ್ರತಿನಿಧಿಗಳು ಮತ್ತು ಆಡಳಿತವನ್ನು ಒಳಗೊಂಡಿರಬೇಕು. ಈ ವಿಷಯದಲ್ಲಿ ಕರ್ನಾಟಕವನ್ನ ಬಿಹಾರ್, ಜಾರ್ಖಂಡ್, ಛತ್ತೀಸ್ಗಢ, ರಾಜಸ್ಥಾನದಂತಹ ಈ ರಾಜ್ಯಗಳ ಪಟ್ಟಿಯಿಂದ ತೆಗೆದುಹಾಕುವ ಯೋಜನೆಯನ್ನ ಹೊಂದಿರಬೇಕು. ಕರ್ನಾಟಕದಂತಹ ಪ್ರಗತಿಪರ ರಾಜ್ಯ ಇಂತಹ ರಾಜ್ಯಗಳ ವರ್ಗಕ್ಕೆ ಸೇರಿರೋದು ನಾಚಿಕೆಗೇಡಿನ ಸಂಗತಿ. ಬೆಳವಣಿಗೆ ಕಾಣಬೇಕಾದಂಥ ಜಿಲ್ಲೆಗಳಿಗೆ ಕೇಂದ್ರ ಸರ್ಕಾರದಿಂದ ಹಣ ಮತ್ತಿತರ ಲಭ್ಯ ಇರುವಂತಹ ಎಲ್ಲಾ ಸಂಪನ್ಮೂಲಗಳನ್ನ ಸರಿಯಾಗಿ ಬಳಸಬೇಕು. ಇನ್ನು ಮೂರನೇದು, ದೇವದಾಸಿಯರ ಮರುಸಮೀಕ್ಷೆಯನ್ನ ತಕ್ಷಣವೇ ಮಾಡಬೇಕು. ಮಹಿಳೆಯರಿಗೆ ಪಿಂಚಣಿ ಮತ್ತು ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನ ನಿಯಮಿತವಾಗಿ ನೀಡಬೇಕು. ಕರ್ನಾಟಕ ಸರ್ಕಾರವು ಈಗಾಗಲೇ ಬಜೆಟ್ನಲ್ಲಿ ಇದಕ್ಕಾಗಿ ಹಣವನ್ನು ಮೀಸಲಿಟ್ಟಿದೆ. ಆದರೆ ಕೆಎಸ್ಡಬ್ಲ್ಯೂಡಿಸಿ ಮತ್ತು ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆ ಕಳೆದ ಒಂಬತ್ತು ತಿಂಗಳಿಂದ ಈ ಕೆಲಸವನ್ನ ಕೈಗೆತ್ತಿಕೊಂಡಿಲ್ಲ. ಒಂಟಿ ಮಹಿಳೆಯರ ಪಿಂಚಣಿ ವಯೋಮಿತಿಯನ್ನ ಇಪ್ಪತ್ತೊಂದು ವರ್ಷಕ್ಕೆ ಇಳಿಸಬೇಕು. ಇದರಿಂದ ಗಂಡನಿಂದ ದೂರವಾಗಿರುವಂತಹ ಎಲ್ಲಾ ಮಹಿಳೆಯರು ತಮ್ಮ ಜೀವನವನ್ನ ರೂಪಿಸಿಕೊಳ್ಳೋಕೆ ಮತ್ತು ತಮ್ಮ ಚಿಕ್ಕ ಮಕ್ಕಳನ್ನ ಬೆಳೆಸೋಕೆ ಸರ್ಕಾರ ಬೆಂಬಲಿಸಿದಂತಾಗತ್ತೆ ಅಂತ ಒತ್ತಾಯಿಸಿದ್ದಾರೆ. ಇನ್ನು ನಾಲ್ಕನೇದು, ಗ್ರಾಮಗಳಲ್ಲಿರುವಂತಹ ಶುದ್ಧ ಕುಡಿಯುವ ನೀರಿನ ಘಟಕ ಅಥವಾ ಆರ್ ಒ ವಾಟರ್ ಪ್ಲಾಂಟ್ಗಳನ್ನ ದುರಸ್ತಿ ಮಾಡೋಕೆ ಕೂಡಲೇ ಹಣವನ್ನ ಬಿಡುಗಡೆ ಮಾಡಬೇಕು. ಸೊ ಇದರಿಂದ ಜನರಿಗೆ ಕುಡಿಯೋಕೆ ಶುದ್ಧ ನೀರು ಸಿಗತ್ತೆ ಮತ್ತು ನೀರಿನಿಂದ ಹರಡುವ ರೋಗಗಳಿಂದ ಮುಕ್ತಿ ಹೊಂದೋಕ್ಕಾಗತ್ತೆ. ಆದ್ರೆ ತುಂಬಾ ವಿಪರ್ಯಾಸ ಅಂತಂದ್ರೆ ಸರ್ಕಾರವು ಮೊದಲು ಬೃಹತ್ ವೆಚ್ಚದಲ್ಲಿ ಘಟಕಗಳನ್ನ ಸ್ಥಾಪಿಸುತ್ತೆ ಮತ್ತು ಈಗ ಅವುಗಳನ್ನ ಸ್ಕ್ರಾಪ್ ಮಾಡೋಕೆ ಅನುಮತಿಸುತ್ತೆ. ಸೊ ಈ ಘಟಕಗಳನ್ನ ಸ್ಥಾಪಿಸಿದ ಗುತ್ತಿಗೆದಾರರ ಮೇಲೆ ಯಾವುದೇ ಹೊಣೆಗಾರಿಕೆ ಇರೋದಿಲ್ಲ. ಸೊ ಆರ್ ಒ ಪ್ಲಾಂಟ್ಗಳನ್ನ ನಿರ್ವಹಣೆ ಮಾಡೋಕೆ ಸರ್ಕಾರದ ಬಳಿ ಯೋಜನೆಯೇ ಇಲ್ವೇ ಇಲ್ಲ, ಅಥವಾ ಇದ್ರೂ ಯಾಕೆ ನಿರ್ವಹಣೆ ಮಾಡ್ತಾ ಇಲ್ಲ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ.
ಸೊ ಈಗ ಜಲ್ ಜೀವನ್ ಮಿಷನ್, ಜಲಧಾರಾ ಯೋಜನೆ ಮುಂತಾದವುಗಳನ್ನ ಮಾಡ್ತಿದ್ದೇವೆ. ಸೊ ಅದಕ್ಕಾಗಿ ನಮಗೆ ಅಧಿಕಾರಿಗಳು ಆರ್ ಒ ರಿಪೇರಿಗೆ ಬೇಡಿಕೆಯನ್ನು ಇಡಬೇಕು ಅಂತ ಹೇಳ್ತಿದ್ದಾರೆ ಅನ್ನೋದು ಈ ಸಂಘಟನೆಗಳ ಆಕ್ರೋಶ. ಇನ್ನು ಮುಂದಿನ ಬೇಡಿಕೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೆಚ್ಚುತ್ತಾ ಇರುವಂತಹ ತಾಯಿ ಮತ್ತು ಮಕ್ಕಳ ಸಾವಿನ ಬಗ್ಗೆ ಸರ್ಕಾರಗಳ ನಿರಾಸಕ್ತಿಯನ್ನು ನಾವು ಖಂಡಿಸ್ತೇವೆ. ಈ ಬಗ್ಗೆ ಸರ್ಕಾರದ ಕ್ರಿಯಾಶೀಲ ಕ್ರಮಗಳು ನಮಗೆ ಕಾಣ್ತಾ ಇಲ್ಲ. ಮಹಿಳೆಯರಿಗೆ ಅಧಿಕಾರ ಅನ್ನೋ ಘೋಷಣೆ ಜೊತೆಗೆ ಅಧಿಕಾರಕ್ಕೆ ಬಂದಿರುವಂತಹ ಸರ್ಕಾರ ಈ ರೀತಿ ವರ್ತಿಸ್ತಾ ಇರೋದು ನಾಚಿಕೆಗೇಡಿನ ಸಂಗತಿ. ತಮಿಳುನಾಡಿನಂತೆ ಕರ್ನಾಟಕದಲ್ಲಿ ಪಾರದರ್ಶಕ ಔಷಧ ಖರೀದಿ ನೀತಿ ಯಾಕೆ ಸಾಧ್ಯ ಇಲ್ಲ? ಇನ್ನೂ ಅನೇಕ ಲೋಪಗಳಿದೆ. ಇಂತಹ ವಿಚಾರವನ್ನ ಈಗಾಗಲೇ ಕೆಲವರು ಸರ್ಕಾರದ ಗಮನಕ್ಕೆ ತಂದಿದ್ದಾರೆ. ವಿವಿಧ ರಾಜ್ಯಗಳ ಮಾದರಿಗಳನ್ನ ಅಧ್ಯಯನ ಮಾಡಿ ಸರ್ಕಾರಕ್ಕೆ ವರದಿ ತರಿಸ್ಕೊಳ್ಳೋಕ್ಕೂ ಸಾಧ್ಯ ಇದೆ. ಈಗಲಾದ್ರೂ ಕರ್ನಾಟಕದ ಆರೋಗ್ಯ ವ್ಯವಸ್ಥೆಯನ್ನ ದೇಶದ ಅತ್ಯುತ್ತಮ ವ್ಯವಸ್ಥೆಯನ್ನಾಗಿ ಮಾಡ್ಲಿ ಅನ್ನೋದು ಇವರ ಆಗ್ರಹ ಆಗಿದೆ. ಹಾಗೇನೆ ನಿರ್ಗತಿಕರಿಗೆ ಬಿಪಿಎಲ್ ಪಡಿತರ ಚೀಟಿ ಸಿಗದ ವ್ಯವಸ್ಥೆಯನ್ನು ಸಹ ನಾವು ಖಂಡಿಸ್ತೇವೆ. ಕರ್ನಾಟಕದಲ್ಲಿ ಲಕ್ಷಾಂತರ ಅಕ್ರಮ ಪಡಿತರ ಚೀಟಿಗಳಿರ್ಬಹುದು, ಆದ್ರೆ ಅದು ನಿರ್ಗತಿಕರ ಸಮಸ್ಯೆ ಅಲ್ಲ. ಸರ್ಕಾರ ಕಾಲಮಿತಿಯಲ್ಲಿ ವಿಷಯಗಳನ್ನ ಸರಿಪಡಿಸಬೇಕು. ಬಡವರಿಗೆ ರಾಗಿ, ಜೋಳ, ತೊಗರಿ ಬೆಳೆಯನ್ನ ಪಡಿತರದಲ್ಲಿ ನೀಡ್ತೇವೆ ಅನ್ನೋ ಭರವಸೆಯನ್ನ ಈಡೇರಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಸೊ ಜನರು ರಾಯಚೂರಿನಲ್ಲಿ ಸುಮಾರು ಒಂದು ಸಾವಿರ ದಿನಗಳಿಂದ ಏಮ್ಸ್ ಬೇಕು ಅಂತ ಹೋರಾಟ ನಡೆಸ್ತಿದ್ದಾರೆ. ಸೊ ರಾಜ್ಯ ಸರ್ಕಾರ ಕೂಡಲೇ ಕೇಂದ್ರ ಸರ್ಕಾರದ ಮೇಲೆ ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆಗಾಗಿ ಒತ್ತಡ ಹೇರಬೇಕು ಅಂತ ಹೇಳಿದ್ದಾರೆ. ಸುಳ್ಳು ಆಶ್ವಾಸನೆಗಳನ್ನ ನೀಡದೆ ಈ ವಿಷಯಗಳ ಬಗ್ಗೆ ನಿರ್ದಿಷ್ಟ ಕ್ರಮ ಕೈಗೊಳ್ಳುವವರೆಗೆ ನಾವು ಸತ್ಯಾಗ್ರಹವನ್ನ ಹಿಂಪಡೆಯೋದಿಲ್ಲ. ಈ ಹೋರಾಟಕ್ಕೆ ಎಲ್ಲರೂ ಕೈ ಜೋಡಿಸೋಕೆ ವಿನಂತಿ ಅಂತ ಹೇಳಿದ್ದಾರೆ. ಸೊ ಪ್ರತಿದಿನ Congress ಮತ್ತು BJP ಹಾಗೂ JDS ನಾಯಕರುಗಳ ನಡುವೆ ಆರೋಪ ಪ್ರತ್ಯಾರೋಪ ನಡೆದೇ ಇದೆ. ಎಲ್ಲವೂ ಪರಸ್ಪರ ಹಗರಣಗಳ ಆರೋಪ. ಇದರ ಮೇಲೆ ರಾಜ್ಯ ಸರ್ಕಾರವು ತನ್ನ ಸಾಧನೆ ಅಂತ ಹೇಳ್ಕೊಳ್ತಾ ಇರೋದು ಗ್ಯಾರಂಟಿಗಳನ್ನ. ಹಾಗಾದ್ರೆ ಹಿಂದುಳಿದ ಪ್ರದೇಶಗಳ ಜನರು ಅಪೌಷ್ಟಿಕತೆಯಿಂದ ನರಳ್ತಾ ಇರ್ಬೇಕಾ? ಶಾಲೆಗಳು ಸಹ ಮಾನವ ಸಂಪನ್ಮೂಲ ಮತ್ತು ಸೌಲಭ್ಯಗಳ ಅಪೌಷ್ಟಿಕತೆಯಿಂದ ನರಳ್ತಾ ಇದ್ರೆ ಆಸ್ಪತ್ರೆಗಳು ಸರಿಯಾದ ಸೌಲಭ್ಯ ಮತ್ತು ಚಿಕಿತ್ಸೆ ನೀಡಲಾಗದೆ ದುರ್ಬಲ ಆಗ್ತಾ ಇದೆ. ಸೊ ಈ ಎಲ್ಲಾ ಪ್ರಶ್ನೆಗಳನ್ನ ಎತ್ತಾ ಇರೋರು ಯಾರು? ರಾಜ್ಯದ ಹಿಂದುಳಿದ ಪ್ರದೇಶಗಳ ಗರೀಬರು. ಅಲ್ಲಿನ ವಿವಿಧ ಪ್ರಗತಿಪರ ಸಂಘಟನೆಗಳು ಅವರ ಜೊತೆಗೆ ಕೈ ಜೋಡಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರಾದ ದಿನೇಶ್ ಗುಂಡೂರಾವ್ ಮತ್ತು ಶರಣ್ ಪ್ರಕಾಶ್ ಪಾಟೀಲ್, ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ, ಆಹಾರ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯ ಗ್ಯಾರಂಟಿ ಸಚಿವರಾದ ಮುನಿಯಪ್ಪ ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಇವರೆಲ್ಲರೂ ಸಹ ಈ ಹೋರಾಟಕ್ಕೆ ಸ್ಪಂದಿಸ್ತಾರಾ ಅನ್ನೋದು ಈಗಿರುವ ಪ್ರಶ್ನೆ. ಸೊ ರಾಯಚೂರಿನ ಮಹಿಳೆಯರು ಹಿಂದೊಮ್ಮೆ ನೂರಾರು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಬೆಂಗಳೂರಿನವರೆಗೂ ಬಂದಿದ್ರು. ದೊಡ್ಡ ಸಂಖ್ಯೆಯಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತಾ ಇರೋದು ಇದೇ ಮೊದಲೇನಲ್ಲ. ಸರ್ಕಾರವು BJP ಗೆ ಉತ್ತರ ಕೊಡೋಕೆ ಸಿದ್ಧ ಇರಬಹುದು, ಆದ್ರೆ ಉತ್ತರ ನೀಡಬೇಕಾದದ್ದು ಈ ನಾಡಿನ ಸಾರ್ವಭೌಮ ಪ್ರಜೆಗಳಿಗೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ನೆರೆದು ಹೋರಾಟಕ್ಕೆ ಧುಮುಕ್ತಾ ಇರುವಂತಹ ರಾಯಚೂರಿನ ಹೆಣ್ಣು ಮಕ್ಕಳಿಗೆ ಅಂತಿಮವಾಗಿ ಏನಾಗತ್ತೆ ಅನ್ನೋದನ್ನ ಜನವರಿ ಇಪ್ಪತ್ತೈದರಿಂದ ಕಾದ್ ನೋಡೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.